ವಿಷಯಗಳ ಬಗ್ಗೆ ತೀರ್ಮಾನ ತಗೊಂಡಿದ್ದೀವಿ. ಮೊದಲನೇದಾಗಿ ಬಂಗಾರಪೇಟೆಯಲ್ಲಿ ಒಂದು ಪುರಸಭೆ ಕಾಂಪ್ಲೆಕ್ಸ್ ಅನ್ನು ಕಟ್ಟಬೇಕು ಅಂತ ಹೇಳಿ, ಹಿಂದೆ ಏನು ಪುರಸಭೆ ಹಳೆ ಕ್ವಾರ್ಟರ್ಸ್ಗಳಿತ್ತು, ಆ ಕ್ವಾರ್ಟರ್ಸ್ಗಳು ಇವತ್ತು ನಿರುಪಯೋಗ ಆಗಿದೆ. ಆ ಜಾಗವನ್ನು ಸಂಪೂರ್ಣವಾಗಿ ಡೆಮಾಲಿಷ್ ಮಾಡಿ ಆ ಜಾಗದಲ್ಲಿ ಒಂದು ಒಳ್ಳೆಯ ಸುಂದರ ಕಾಂಪ್ಲೆಕ್ಸ್ ಅನ್ನು ಕಟ್ಟಬೇಕು ಅಂತ ಹೇಳಿ ಇವತ್ತು ತೀರ್ಮಾನವನ್ನು ಪುರಸಭೆ ತಗೊಂಡಿದೆ. ಎರಡನೇದಾಗಿ ಇವತ್ತು ನಗರದಲ್ಲಿ ಅನೇಕ ಕಡೆ ಒತ್ತುವರಿ ಮಾಡಿರ್ತಕ್ಕಂಥ ಪ್ರದೇಶಗಳನ್ನು ಕೂಡ ತೆರವುಗೊಳಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈ ದಿಶೆಯಲ್ಲಿ ಇವತ್ತು ನಾವೇನಿಂದೆ ಬಂಗಾರಪೇಟೆಯ ಕುಪ್ಸಾ ಮಂದಿರ ಬಡಾವಣೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕನೇ ಇಸ್ವಿಯಲ್ಲಿ ಪ್ಲಾನ್ ಅನುಮೋದನೆಯಾಗಿ ಆ ಸಮಯದಲ್ಲಿ ಎಂಬತ್ತೆಂಟನೇ ಇಸ್ವಿಯಲ್ಲಿ ಏನು ಸಾರ್ವಜನಿಕ ಬಿಟ್ಟಿದ್ರು ಪಾರ್ಕ್, ರಸ್ತೆಗಳು, ಸಿ ಎ ಇವೆಲ್ಲವನ್ನು ಕೂಡ ಅವತ್ತು ಪುರಸಭೆ ಆಸ್ತಿ ಪುಸ್ತಕದಲ್ಲಿ ಇವತ್ತು ದಾಖಲು ಮಾಡಿದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅಂದಿನ ಮುಖ್ಯಾಧಿಕಾರಿ ಇದ್ದಂತಹ ನಂಜುಂಡಪ್ಪ ಅವರು ಅಕ್ರಮವಾಗಿ ಪುರಸಭೆಯಲ್ಲಿ ಖಾತೆಯನ್ನು ಮಾಡಿದ್ದಾರೆ. ಇದನ್ನ ಆ ಭಾಗದ ಸಾರ್ವಜನಿಕರು ಪುರಸಭೆಗೆ ಪಾರ್ಕನ್ನು ಮಾಡಿಕೊಡಿ ಅಂತೇಳಿ ದೂರು ಕೊಟ್ಟಿದ್ರು. ಅದನ್ನು ಪರಿಶೀಲನೆ ಮಾಡಿದಾಗ ಈ ಅಕ್ರಮ ಖಾತೆ ಬೆಳಕಿಗೆ ಬಂತು. ಸುಮಾರು ದೊಡ್ಡ ಮೆಜರ್ಮೆಂಟ್ ನೂರ ಎರಡಕ್ಕೆ ಒಂದು ಕಡೆ ಎಂಬತ್ತೆರಡು, ಇನ್ನೊಂದು ಕಡೆ ನೂರ ಎರಡು, ಮತ್ತು ಇನ್ನೊಂದು ನಲವತ್ತಾರಕ್ಕೆ ನೂರ ಎರಡು, ನಲವತ್ತಾರಕ್ಕೆ ಎಂಬತ್ತೆರಡು. ಬಹಳ ದೊಡ್ಡ ಜಾಗ. ಸರಿ ಸುಮಾರು ಇವತ್ತು ಒಂದು ಐದು ಕೋಟಿ ಬೆಲೆ ಬಾಳ್ತಕ್ಕಂಥ ಜಾಗವನ್ನ ಅಕ್ರಮವಾಗಿ L Bharat son of M ವೆಂಕಟರಾಮಯ್ಯನವರ ಹೆಸರಿಗೆ ಪುರಸಭೆಯಲ್ಲಿ ಅಕ್ರಮ ಖಾತೆಯನ್ನ ಮಾಡಿದ್ದಾರೆ. ಆ ಖಾತೆಯಲ್ಲಿ ಆ ಭಾಗದ ಸದಸ್ಯರು ಮತ್ತು ಸಾರ್ವಜನಿಕರು ಇದು ಸರ್ಕಾರಿ ಸ್ವತ್ತನ್ನ ಖಾತೆ ಮಾಡಿದ್ದಾರೆ, ಇದನ್ನ ರದ್ದು ಮಾಡಬೇಕು ಅಂತೇಳಿ ಮನವಿಯನ್ನು ಕೊಟ್ಟಿದ್ದರ ಮೇರೆಗೆ ಪುರಸಭೆಯಲ್ಲಿ ಇವತ್ತು ಕೂಲಂಕುಷವಾಗಿ ಚರ್ಚೆ ಮಾಡಿ ಪುರಸಭಾ ಆಸ್ತಿಯನ್ನು ಉಳಿಸಿಕೊಳ್ಳುವ ಉದ್ದೇಶದಿಂದ ಆ ಖಾತೆಯನ್ನು ರದ್ದು ಮಾಡಲು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಶಿಫಾರಸು ಮಾಡಲು ತೀರ್ಮಾನ ಮಾಡಲಾಗಿದೆ.
ಮೂರನೇದಾಗಿ, ಇವತ್ತೇನು ನಮ್ಮ ಸಂಜಯ್ ಗಾಂಧಿ ನಗರದ ಬಳಿ ಸಮುದಾಯ ಭವನ ನಾವು ಕಟ್ಟಿದ್ವಿ. ಅದು ಬಹಳ ವರ್ಷಗಳಿಂದ ಉಪಯೋಗಿಸದೆ ಹಾಗೆ ಇದೆ. ಅದರಿಂದ ಕಟ್ಟಡ ಡ್ಯಾಮೇಜ್ ಆಗ್ತಾ ಇದೆ, ನಮ್ಗೆ ಆದಾಯ ಇಲ್ಲ ಅಂತೇಳಿ ಆ ಕಟ್ಟಡವನ್ನು ಕೂಡ ಅಯ್ಯೋ ಮಾಹೇನ ಬಾಡಿಗೆ ರೀತಿಯಲ್ಲಿ ಹರಾಜು ಮಾಡಿ ಹರಾಜು ಮೂಲಕ ಅದನ್ನು ಬಾಡಿಗೆ ಕೊಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೇವೆ.
ಇದು ವಾಟರ್ ಇಪ್ಪತ್ತೆರಡು.
ಹಳೆ ಹಳೆ ಮುನ್ಸಿಪಲ್ ಆಫೀಸ್.
ಹಾ ಇವತ್ತು ಇಪ್ಪತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನೇಕ ಕುಡಿಯುವ ನೀರಿನ ಸರಬರಾಜು ಅವಕಾಶಗಳು ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಆ ಕಾಮಗಾರಿಗಳನ್ನು ನನ್ನ ಸಂಸ್ಥೆ ನಿರ್ವಹಿಸ್ತಾ ಇತ್ತು. ಬಹುಶಃ ಆ ಕಾಮಗಾರಿಗಳು ಪೂರ್ಣ ಆದರೆ ಇವತ್ತು ಬಂಗಾರಪೇಟೆಯಲ್ಲಿ ಯರಗೋಳ್ ನೀರನ್ನು ಬಂಗಾರಪೇಟೆಯ ಪ್ರತಿ ವಾರ್ಡು ಕೂಡ ಕೊಡೋದಕ್ಕೆ ಅನುಕೂಲ ಆಗ್ತದೆ.
Passenger building P W D building.
ಆ ನಿರ್ಣಯವನ್ನು ಕೂಡ ಇವತ್ತು ತಗೊಂಡಿದ್ದೀವಿ. ಎರಡನೇದಾಗಿ, ಹಳೆ ಬಸ್ ನಿಲ್ದಾಣದಲ್ಲಿ ಇವತ್ತು ಅಲ್ಲಿ ವಿದ್ಯುತ್ ಕಂಬಗಳನ್ನು ಅಳವಡಿಸಿ ಅದನ್ನು ಕೂಡ ರೆಡಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಮತ್ತೆ ಇವತ್ತೇನು ರಂಗ ರಂಗಮಂದಿರ ಕೆಲಸಕ್ಕೆ ಇವತ್ತು ಒಂದು ಕೋಟಿ ಕೊಟ್ಟಿದ್ವಿ, ಅದು ಒಂದು ಕೋಟಿ ಕೆಲಸ ಮುಗಿಸಿದ್ದಾರೆ. ಉಳಿದ ಹಣ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೀವಿ. ಅದು ಕೂಡ ಕಾಮಗಾರಿಯನ್ನು ಚಾಲನೆ ಕೊಡ್ತೀವಿ. ರಾಮ ದೇವಸ್ಥಾನ ತಮ್ಗೆ ಗೊತ್ತಿದೆ, ಚಾಲನೆಯಾಗಿ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ. ಬಸ್ ನಿಲ್ದಾಣ ಕಾಮಗಾರಿ ನಡೀತಾ ಇದೆ. ಇಂಡೋರ್ ಸ್ಟೇಡಿಯಂ ಎರಡು ಕೋಟಿ ಕೊಟ್ಟಿದ್ದೆ, ಅವರ ಮುಗಿಸಿದ್ದಾರೆ. ಅದಕ್ಕೆ ಇನ್ನೆರಡು ಕೋಟಿ ಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೀನಿ. ಅಂಬೇಡ್ಕರ್ ಭವನ ಕಾಮಗಾರಿ ಪ್ರಾರಂಭ ಆಗಿ ಭೂಮಿ ನಡೀತಾ ಇದೆ, ಅದಕ್ಕೆ ಕೂಡ ಎರಡು ಕೋಟಿ ಹಣ ಬಿಡುಗಡೆ ಮಾಡಿದ್ದೀನಿ. ಇನ್ನೂ ಹೆಚ್ಚಿಗೆ ಕಟ್ಟಡ ಕಟ್ಟಬೇಕು ಅಂತೇಳಿ ಮೂರು ಕೋಟಿ ರೂಪಾಯಿಗಳಿಗೆ ಮಾನ್ಯ ಮಹದೇವಪ್ಪ ಸಮಾಜ ಕಲ್ಯಾಣ ಸಚಿವರ ಬಳಿ ನಾನು ಮನವಿಯನ್ನು ಕೂಡ ಕೊಟ್ಟಿದ್ದೇನೆ.
ಕಟ್ಟಡ ಕಟ್ಟಿಲ್ಲ, ಅದನ್ನು ಕುಶಾಲದಲ್ಲಿ ನಿರ್ಮಾಣ ಮಾಡ್ತಾರೆ.
ಅದನ್ನು ನಾನು ಅಧ್ಯಕ್ಷರಿಗೆ.